ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವ ಸಂವಿಧಾನದ ನಾಯಕರು, ಅನುಭವ ಮಂಟಪದ ಮೂಲಕ ಲಿಂಗಾಯತ ಧರ್ಮ ಸ್ಥಾಪಕರು, ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸಿದ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿ, ನಮ್ಮ ಲಿಂಗಾಯತ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನಮ್ಮ ಧರ್ಮದ ಗ್ರಂಥ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಬಸವಾದಿ ಶಿವಶರಣರು ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಅನುಭವ ಮಂಟಪದ ವಚನಗಳು. ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು, ಎಲ್ಲ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಈ ಧರ್ಮವನ್ನು ಯಾರು ಬೇಕಾದವರು ಸ್ವೀಕಾರ ಮಾಡಬಹುದು. ಹನ್ನೆರಡನೇ ಶತಮಾನದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಎಲ್ಲ ಅವರೆಲ್ಲ ಶರಣರ ಹೆಸರುಗಳು ಇವೆ. ಆ ಎಲ್ಲ ಶರಣರು ಯಾವ ಯಾವ ಕಾಯಕಗಳನ್ನು ಮಾಡ್ತಾಯಿದ್ದರು ಅವೆಲ್ಲವೂ ಕೂಡ ದಾಖಲೆಗಳ ಸಹಿತ ಎರಡು ಸಾವಿರ ಐದು ನೂರು ವಚನಗಳಿವೆ ಅದರಲ್ಲಿ. ಆ ಎಲ್ಲ ಶರಣರ ಎಲ್ಲಿಂದ ಬಂದರು, ಏನು ಕಾಯಕ ಮಾಡ್ತಕ್ಕಂಥದ್ದು, ಅವರೆಲ್ಲರ ದಾಖಲೆಗಳು ನಮ್ಮ ಹತ್ತಿರ ಇವೆ. ಅಂತಹ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಗುಲಾಮಗಿರಿಯಿಂದ ನರಳಿ ನರಳಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳು, ಆನಂತರ ಸ್ವತಂತ್ರ ಭಾರತವಾದ ನಂತರ ಭಾರತದ ಸಂವಿಧಾನದ ಮುಖ್ಯಸ್ಥರು, ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ನಾಯಕರು Bharat Ratna doctor B R Ambedkar ಅವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಭಾರತ ದೇಶದಲ್ಲಿ ಸತ್ಯ ನ್ಯಾಯ ನೀತಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಮಹಾಪುರುಷರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಸರ್ವರಿಗೂ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಾನವೀಯತೆಯ ಕುರಿತು ಬದುಕ್ತಕ್ಕಂಥ ಎಲ್ಲರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಬಸವಣ್ಣನವರ ವಚನ.
ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ ಎನಗೊಮ್ಮೆಯೂ ತೋರದಿರಯ್ಯ. ಕೂಡಲ ಸಂಗಮ ದೇವ ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಈ ವಚನದ ಭಾವಾರ್ಥ ತಾವೆಲ್ಲರೂ ಅರ್ಥ ಮಾಡಿಕೊಳ್ತೀರಿ ಅಂತಕ್ಕಂಥ ಭಾವನೆ ನನ್ನದು. ಇನ್ನೊಂದು ಬಸವಣ್ಣನವರ ವಚನ. ಇಂತಹ ಸತ್ಯದ ಕಾರ್ಯ ಬಸವ ಭೂಮಿ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದ ಮುಖಾಂತರ ನಮ್ಮ ಬಿಜ್ಜಳ ರಾಜರ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಬರೆದ ಈ ವಚನ. ಇನ್ನೊಂದು ಬಸವಣ್ಣನವರ ವಚನ. ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ, ನಮ್ಮ ಕೂಡಲ ಸಂಗಮ ದೇವನ ರಾಜ್ಯ ತೇಜದೊಳಿರ್ಪನಾಗಿ. ಅಂದರೆ ನಾನು ಯಾರ ಅಧೀನದಲ್ಲಿ ಕರ್ತವ್ಯ ಮಾಡ್ತಾ ಇದ್ದೀನೆಂದರೆ ಸೃಷ್ಟಿಕರ್ತ ನನ್ನನ್ನು ಮಾಡಿ ನನ್ನೊಳಗೆ ನಿದ್ದನಲ್ಲ ಜಗದೀಶ, ಈ ಜಗದೀಶನ ಸಾಕ್ಷ್ಯದಿಂದ ನಾನು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ನಾನು ಸತ್ಯದ ಪರವಾಗಿಯೇ ಇರುತ್ತೇನೆ ಎಂದು ಹೇಳಿದ್ದಾರಲ್ಲ. ಇನ್ನೊಂದು ಬಸವಣ್ಣನವರ ವಚನ. ಆರು ಮುನಿದು ಎಮ್ಮನೇನ ಮಾಡುವರು, ಊರು ಮುನಿದು ನಮ್ಮ ನೆಂತು ಮಾಡುವುದು, ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೊಣಗಂಗೆ ತಳಿಗೆಯಲ್ಲಿ ಇಕ್ಕಬೇಡ, ಆನೆಯ ಮೇಲೆ ಹೋಗುವವನನ್ನ ಶ್ವಾನ ಕಚ್ಚಬಹುದೇನಯ್ಯ, ಎನಗೆ ನಮ್ಮ ಕೂಡಲ ಸಂಗಮ ದೇವನುಳ್ಳಕ್ಕರ. ಕೂಡಲ ಸಂಗಮ ಅಂದರೆ ಬಿಜಾಪುರ ಹತ್ತಿರತಕ್ಕಂಥ ಕೂಡಲ ಸಂಗಮ ಅಲ್ಲ, ಬಾಗಲಕೋಟೆಯ ಕೂಡಲ ಸಂಗಮ ಅಂದರೆ ಇಡೀ ಭಾರತ ಅಷ್ಟೆಲ್ಲ ಜಗತ್ತವನ್ನೇ ಭೂಮಂಡಲ, ಭೂಮಿ, ಜಲ, ಗಾಳಿ, ಬೆಳಕು, ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ ಎಲ್ಲವನ್ನು ಒಳಗೊಂಡಿರ್ತಕ್ಕಂತಹ ಮಹಾದೇವಾಲಯದ ಒಡೆಯನ ಅಧೀನದಲ್ಲಿ ನಾನು ಇದ್ದೀನಿ. ಆ ಕಾರಣಕ್ಕಾಗಿ ನಾನು ಸತ್ಯದ ಪರವಾಗಿಯೇ ಇರುತ್ತೇನೆ, ಕೊನೆಯ ಉಸಿರಿರುವವರೆಗೂ ಕೂಡ ಸತ್ಯಕ್ಕಾಗಿಯೇ ಇರುತ್ತೇನೆ ಎಂದು ಹೇಳಿದರು. ಇನ್ನೊಂದು ಬಸವಣ್ಣನವರ ವಚನ.
ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯೇ ಕಟ್ಟಿ, ಆಕಳ ಹಾಲವನೆರೆದು ಜೇನುತುಪ್ಪ ಹೊಯ್ದರೆ ಸಿಹಿಯಾಗಬಹುದೇನಯ್ಯ? ಕಹಿಯಾಗುವುದಲ್ಲದೆ ಶಿವಭಕ್ತರಲ್ಲದವರು ನುಡಿಯಲಾಗದು ಕೂಡಲ ಸಂಗಮ ದೇವ. ಇವತ್ತ ಕೆಲವರು ಧರ್ಮದ ಹೆಸರನ್ನು ಹೇಳಿಕೊಂಡು ಸಮಾಜದಲ್ಲಿ ನಾವೇ ದೊಡ್ಡವರೆಂದು ಅನಿಸಿಕೊಂಡು ಎಲ್ಲರ ಒಳಿತಿಗಾಗಿ ನಾವು ಮಹಾ ವ್ಯಕ್ ಒಂದು ಜ್ಞಾನ ನೀಡ್ತೀವಿ ಅಂತಕ್ಕಂಥವ್ರು, ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಯ ಸಮಾಜದಲ್ಲಿ ಒಳಿತನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ, ಬಸವಣ್ಣನವರ ವಿಚಾರಗಳನ್ನು ಅರಿಯದೆ ಮನ ಬಂದಂತೆ ಮಾತನಾಡಿದರೆ ವಿಶ್ವ ಸಂವಿಧಾನ ವಿಶ್ವ ಸಂವಿಧಾನವೆಂದು ಹೇಳುತ್ತಾರೆ. ಲಂಡನ್ ಅಂತ ಲಂಡನ್ ದೇಶದಲ್ಲಿ ಬಸವಣ್ಣನವರ ಭಾವಚಿತ್ರ ಮೂರ್ತಿ ಸ್ಥಾಪನೆಗಾಗಿ ಸ್ಥಳ ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಒಂದು ಮಂಗ್ಯ ಸತ್ತಂದರೆ ಅದಕ್ಕೊಂದು ಗುಡಿ ಕಟ್ತಾರೆ, ಮತ್ತೊಂದು ಏನೇನೋ ಮಾಡ್ತಾರೆ. ಅಲ್ಲಿ ಹಾಗೆಲ್ಲ ಯಾವುದೇ ಒಂದು ತತ್ವ ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥದ್ದು ಸತ್ಯವಾಗಿದ್ದರೆ ಮಾತ್ರ ಅವರು ಸ್ಥಳ ಕೊಡುತ್ತಾರೆ, ಇಲ್ಲವೆಂದರೆ ಇಲ್ಲ. ಅಂತಹ ಒಂದು ದೇಶದಲ್ಲಿ ಬಸವಣ್ಣನವರನ್ನು ಗೌರವಿಸಿದ್ದಾರೆ. ಅವರ ತತ್ವ ತಿರುಚುವುದಾಗಲಿ, ಅವರ ಹೆಸರಿನ ಮೇಲೆ ವಚನ ದರ್ಶನ ಎಂಬ ಗ್ರಂಥ ಬರೀತಕ್ಕಂಥದ್ದು, ಮತ್ತು ಶರಣ ಶಕ್ತಿ ಅಂತೇಳಿ ಸಿನಿಮಾ ತಯಾರು ಮಾಡ್ತಕ್ಕಂಥವ್ರು, ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ, ನೀವೆಲ್ಲರೂ ಬಸವಣ್ಣನವರ ಹನ್ನೆರಡನೇ ಶತಮಾನದ ಶರಣರ ಬಗ್ಗೆ ನೀವೆಲ್ಲರಿಗೆ ನಾಲೆಜ್ ಇದ್ದರೆ, ಆ ಜ್ಞಾನ ನಿಮ್ಮ ಹತ್ತಿರ ಇದ್ದರೆ, ಅಥವಾ ಆ ಜ್ಞಾನದ ಪ್ರಕಾರ ನೀವು ನಡ್ಕೊಂಡು ನಡ್ಕೊಳ್ತಾ ಇದ್ದಿದ್ದೇ ಆದರೆ ಅದರಲ್ಲಿ ಕೈ ಹಾಕಬೇಕು, ಅವರ ಬಗ್ಗೆ ಮಾತನಾಡಬೇಕು. ಇಲ್ಲ ಹೋದರೆ ಮುಂದಿನ ದಿನಗಳಲ್ಲಿ ಹಿಂದಿನಂತೆ ಜನ ಮುಂದೆ ಸುಮ್ಮ ಕೂಡುವರಲ್ಲ. ಇವತ್ತ ದೇಶದಲ್ಲಿ ಎಲ್ಲರಿಗೂ ಬಡತನವಿದೆ, ನಿರುದ್ಯೋಗವಿದೆ, ಅನಾ ಅನಾರೋಗ್ಯ, ಅನೇಕ ಸಮಸ್ಯೆಗಳಿವೆ. ಗ್ರಾಮಗಳಿಗೆ ರಸ್ತೆಗಳು ಸರಿಯಾಗಿಲ್ಲ, ಗ್ರಾಮಗಳಲ್ಲಿ ಶಾಲೆ ಕಟ್ಟಡಗಳು ಸರಿಯಾಗಿಲ್ಲ, ಆರೋಗ್ಯ ಇಲಾಖೆ, ಹೀಗೆ ಅನೇಕ ಸಮಸ್ಯೆಗಳಿವೆ ರೈತರಿಗೆ. ಅವೆಲ್ಲದರ ಬಗ್ಗೆ ಎಲ್ಲ ಬಿಟ್ಟು ಬಿಟ್ಟು ಕಳೆದ ಎರಡು ಸಾವಿರ ಹದಿನಾಲ್ಕರಿಂದ ಬರೀ ಜಾತಿ ಭೇದ ಭಾವ, ಮೇಲು ಕೀಳು, ಗುಡಿಗುಂಡಾರಗಳ ಬಗ್ಗೆ ದೇಶದಲ್ಲಿ ಅಶಾಂತಿಯನ್ನು ಹುಟ್ಟಿಸ್ತಕ್ಕಂಥವ್ರು ಇವರೆಲ್ಲರೂ ನಿಜಕ್ಕೂ ದೇಶದ ಜನರ ಒಳಿತವನ್ನು ಬಯಸುತ್ತಿಲ್ಲ. ಇವರೆಲ್ಲರೂ ಅಂತರಂಗ ಬೇರೆ, ಬಹಿರಂಗದಲ್ಲಿ ಬೇರೆ ಇದ್ದಾರೆ. ಇಂತಹ ಜನ ಇವತ್ತು ಲಿಂಗಾಯತ ಕೆಲವು ಮಠಾಧೀಶರನ್ನು, ಲಿಂಗಾಯತ ಯುವಕರನ್ನು, ಲಿಂಗಾಯತ ಅಧಿಕಾರಿಗಳನ್ನು ಬಳಸಿಕೊಂಡು ಒಳ ಒಳಗೆ ಈ ತತ್ವವನ್ನು ಮತ್ತೆ ಮತ್ತೆ ಹಾಳು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇದು ಒಳ್ಳೆಯದಾಗಲಿಕ್ಕೆ ಸಾಧ್ಯವಿಲ್ಲ. ದೇಶಕ್ಕೆ ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಆದ್ದರಿಂದ ಬಸವ ಎಂದರೆ ಮೂರಕ್ಷರ, ಒಂದು ಮಹಾ ಒಂದು ಆತ್ಮಸಾಕ್ಷಿಯಿಂದ ಅಪ್ಪಿಕೊಂಡರೆ ಅವರೆಲ್ಲರ ಜೀವನ ಪಾವನವಾಗುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಂದಿನ ಈ ವಿಡಿಯೋ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ನೂರಾರು ಕೋಟಿ ಜನ, ಒಂದು ನೂರ ನಲವತ್ತೈದು ಕೋಟಿ ಜನ ಇದ್ದಿರಬಹುದು, ಅವರೆಲ್ಲರಿಗೂ ಕೂಡ ತಲುಪುವ ಕಾರ್ಯ ಆಗಬೇಕು ಇಂಥ ವಿಚಾರಗಳು ಎಂದು ಹೇಳುತ್ತಾ, ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.